ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. ನಾನಿವತ್ತು ತೋರಿಸ್ತಿರೋದು ಚಿಕನ್ ಮೆಂತೆ ಗ್ರೇವಿ. ಇದನ್ನ ಮಾಡೋದು ತುಂಬಾ ಈಸಿ, ಒಂದ್ ಟ್ವೆಂಟಿ ಮಿನಿಟ್ಸ್ ಅಲ್ಲೆಲ್ಲ ಮಾಡಿ ಮುಗಿಸ್ಬೋದು. ನಮ್ಮಪ್ಪ ನಮ್ಗೆ ಜ್ವರ ಬಂದಾಗ ಇದನ್ನ ಮಾಡ್ಕೊಡ್ತಿದ್ರು, ಸೊ ಅದರಿಂದ ನಾನು ನಿಮ್ಗೂ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ನಾನು ಎರಡು ಕೆಜಿ ಕೋಳಿ ತಗೊಂಡಿದ್ದೀನಿ. ಅದ್ರಲ್ಲಿ ಕಾಲ್ ಕೆಜಿ ವೇಸ್ಟೇಜ್ ಹೋಗಿದೆ, ಇನ್ನು ಒಂದು ಮುಕ್ಕಾಲ್ ಕೆಜಿ ಚಿಕನ್ ಇದೆ. ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅರಿಶಿನ, ಒನ್ ಟೇಬಲ್ ಸ್ಪೂನ್ ಉಪ್ಪು, ಮತ್ತೆ ಅರ್ಧ ಕಪ್ಪಷ್ಟು ಮೊಸರು, ಮತ್ತೆ ಒಂದ್ ಐದಾರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬೇಕು. ನಾವು ಸಾರಿಗೆ ಬಳಸ್ತೀವಲ್ಲ ಆ ಎಣ್ಣೆನ ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಾವು ಹಾಕಿರೋದೆಲ್ಲ ಚಿಕನ್ಗೆ ನೀಟಾಗಿ ಹಿಡಿಬೇಕು, ಅಂಟ್ಕೋಬೇಕು. ಆ ತರ ನೀಟಾಗಿ ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಬಿಟ್ಟು ಮ್ಯಾರಿನೇಟ್ ಆಗೋಕ್ಕೋಸ್ಕರ ಟ್ವೆಂಟಿ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಡಬೇಕು. ಒಂದ್ ಅರ್ಧ ಗಂಟೆನೇ ಇಡಿ, ಏನಾಗಲ್ಲ, ನೀಟಾಗಿ ಚಿಕನ್ ಹಿಡಿಯುತ್ತೆ. ನಾವು ಎಷ್ಟೊತ್ತು ಇಡ್ತೀವಿ ಅಷ್ಟೊತ್ತು ಜಾಸ್ತಿ ಚಿಕನ್ ರುಚಿ ಬರುತ್ತೆ. ಸೊ ಅದರಿಂದ ಸಾಫ್ಟ್ ಆಗಿ ಆಮೇಲೆ ಒಂದ್ ಬಾಣ್ಲಿಗೆ ಎರಡ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದ್ ಟೇಬಲ್ ಸ್ಪೂನ್ ಮೆಣಸು ಹಾಕ್ತಿದೀನಿ, ಮತ್ತೆ ಒಂದ್ ಚಕ್ಕೆ ಹಾಕ್ತಿದೀನಿ ಒಂದ್ ಪೀಸು. ಆಮೇಲೆ ಸ್ವಲ್ಪ ಸೋಂಪು ಹಾಕ್ತಿದೀನಿ. ಸೋಂಪು ಹಾಕಿದ್ಮೇಲೆ ಚ ಜೀರಿಗೆ ಕೂಡ ಹಾಕ್ತಿದೀನಿ ಅದಕ್ಕೆ. ಆಮೇಲೆ ನೀಟಾಗಿ ಅದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನಾವು. ಅದಾದ್ಮೇಲೆ ಎರಡ್ ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದೀನಿ. ಬೆಳ್ಳುಳ್ಳಿ ಹೆವಿ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಸೊ ಅದರಿಂದ ಇವಾಗ ನೋಡಿ ಬೆಳ್ಳುಳ್ಳಿ ಹಾಕ್ತಿದೀನಿ. ಆಮೇಲೆ ಒಂದ್ ಎರಡ್ ಎರಡ್ ಪೀಸ್ ಅಷ್ಟು ಶುಂಠಿ ತಗೊಂಡಿದ್ದೀನಿ, ಅಲ್ಲಿ ತೋರಿಸ್ತಿದ್ದೀನಿ ನೋಡಿ ಆ ತರ. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಬಟ್ ನಾನು ಹಾಕೊಳ್ಳಲ್ಲ, ಫ್ಲೇವರ್ ಚೆನ್ನಾಗ್ ಬರಲ್ಲ ಅಂತ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಆ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದ್ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಎಣ್ಣೆಲಿ ಗೋಲ್ಡನ್ ಬ್ರೌನ್ ಬರ್ಬೇಕು ಆ ತರ. ಆ ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಈರುಳ್ಳಿ ಯಾವ್ದೇ ಚಿಕನ್ ಸಾರಾಗ್ಲಿ ಮಟನ್ ಸಾರಾಗ್ಲಿ ಯಾವ್ದೇ ಮಾಡ್ಬೇಕು ಅಂತ ಅಂದ್ರು ಇಲ್ಲ ಈರುಳ್ಳಿನ ಗ್ಯಾಸಲ್ಲಿ ಸುಟ್ಟುಬಿಟ್ಟು ಹಾಕಿ, ಇಲ್ಲ ಅಂದ್ರೆ ಈ ತರ ಎಣ್ಣೆಲಿ ರೋಸ್ಟ್ ಮಾಡ್ಕೊಂಡ್ ಹಾಕಿ ಚೆನ್ನಾಗಿರುತ್ತೆ. ಈರುಳ್ಳಿ ಮಟನ್ ಸಾಂಬಾರ್ಗೆ ಯಾವತ್ತೇ ಆಗ್ಲಿ ಅದನ್ನ ಸುಟ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಹೆವಿ. ಅದಕ್ಕೆ ಹಸಿದ್ ಹಾಕಿದ್ರೆ ನಮ್ಗೆ ಖಾರ ಹಸಿ ಹಸಿ ಸ್ಮೆಲ್ ಆ ತರ ಇರುತ್ತೆ. ಅದರಿಂದ ಇವಾಗ ನೋಡಿ, ನಾನೊಂದ್ ಐದಾರು ಏಳು ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಸೊ ಅದರಿಂದ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇಲ್ಲಿ ನೋಡಿ ಮಿಕ್ಸ್ ಮಾಡ್ಕೊಂತಿದ್ದೀನಲ್ಲ, ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ ಯಾವ ತರ ರೋಸ್ಟ್ ಮಾಡ್ಬೇಕು ಈರುಳ್ಳಿನ ಅಂತ. ಆ ತರ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತಿದ್ದೀನಲ್ಲ ಆ ತರ. ಇವಾಗ ನೋಡಿ ಇದಕ್ಕೆ ಇವಾಗ ನಾನು ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಯಾವ ತರ ರೋಸ್ಟ್ ಮಾಡಿದೀನಿ ಅಂತ, ಆ ತರ ರೋಸ್ಟ್ ಮಾಡ್ಕೋಬೇಕು. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಳ್ಳು ಹಾಕಿ ಚೆನ್ನಾಗಿರುತ್ತೆ. ಮತ್ತೆ ಗಸಗಸೆ ಹಾಕಿ ಒಂದ್ ಟೇಬಲ್ ಸ್ಪೂನ್ ಅಷ್ಟೇ. ಇದಕ್ಕೆ ಖಾರ ಇನ್ನೇನು ಜಾಸ್ತಿ ಬೇಕಾಗಲ್ಲ. ಕಡ್ಲೆ ಕಾಯಿ ಯೂಸ್ ಮಾಡಲ್ಲ ನಾನು, ಕಡ್ಲೆ ಹಾಕ್ತೀನಿ. ಒಂದ್ ಇಡಿಯಷ್ಟು ಕಡ್ಲೆ ಹಾಕೊಳ್ಳಿ. ನಿಮ್ ಕೈ ನಿಮ್ಗೆ ಎಷ್ಟು ಬೇಕು ಥಿಕ್ನೆಸ್ ಅಷ್ಟು ನೋಡ್ಬಿಟ್ಟು ಹಾಕೊಳ್ಳಿ ಕಡ್ಲೆನ. ನನಗೆ ಜಾಸ್ತಿ ಜನ ಇರೋದ್ರಿಂದ ಸೊ ಬೇಕಾಗುತ್ತೆ, ನನ್ನ ತಮ್ಮ ಎಲ್ಲ ಬಂದಿರೋದ್ರಿಂದ ಅದಕ್ಕೆ ಅಷ್ಟೇ. ನಾನ್ ಮಾಡ್ತಿರೋದು ಈ ಗ್ರೇವಿನ ಆರ್ ಜನಕ್ ಮಾಡ್ತಿದ್ದೀನಿ. ಆರ್ ಜನಕ್ಕಾದ್ರೆ ನಾನು ತಗೊಂಡಿರೋ ಕ್ವಾಂಟಿಟಿಲಿ ತಗೊಳ್ಳಿ. ಆಮೇಲೆ ಒಂದಿಡಿ ಮೆಂತೆ ಸೊಪ್ಪು ತಗೊಳ್ಳಿ. ಇದಕ್ ಮೆಂತೆ ಸೊಪ್ಪೆ ಭಾರಿ ಟೇಸ್ಟ್ ಕೊಡೋದು ಅದರಿಂದ.
ಇಲ್ಲಿ ನೋಡಿ, ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಎಲ್ಲಾನು ಹಾಕಿ ಸ್ವಲ್ಪ ತಣ್ಣಗಾಗ್ಲಿ ಅಂತ ನೀಟಾಗಿ ಮಿಕ್ಸ್ ಮಾಡ್ಬಿಟ್ಟು ಇಡ್ಬೇಕಾಗುತ್ತೆ. ಇದನ್ನ ತಣ್ಣಗಾದ್ಮೇಲೆ ಯಾವ್ದೇ ಖಾರಗಳನ್ನಾದ್ರೂ ಎಣ್ಣೆಲಿ ಹುರಿದ್ಮೇಲೆ ಅದು ಸಂಪೂರ್ಣವಾಗಿ ತಣ್ಣಗಾಗ್ಬೇಕು, ಆಮೇಲೆ ನಾವು ಖಾರ ರುಬ್ಬೇಕು. ಅದರಿಂದ ಅಷ್ಟೇ. ಇವಾಗ ನೋಡಿ ತೋರಿಸ್ತಿದ್ದೀನಲ್ಲ, ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮೆಂತೆ ಸೊಪ್ಪನ್ನ ನೀವು ಕಮ್ಮಿ ಕೈ ಬರುತ್ತೆ ಮತ್ತೆ ತಿನ್ನಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಏನಿರಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಅದರಿಂದ ಹೇಳ್ತಿರೋದಷ್ಟೇ. ಇದನ್ನೊಂದ್ಸಲ ನೀವು ಟ್ರೈ ಮಾಡಿ ನನ್ಗೆ ಹೇಳಿ ಯಾವ ತರ ಬಂತು ಅಂತ. ಇಲ್ಲಿ ನೋಡಿ ಇಷ್ಟೇ. ಇದಕ್ಕೆ ಕೊತ್ತಂಬರಿ ಬೀಜ ಹಾಕ್ಬೇಕು. ಕೊತ್ತಂಬರಿ ಬೀಜನ ನೀವು ಫಸ್ಟೇ ಮೆಣಸೆಲ್ಲ ಹುರಿತೀವಲ್ಲ ಆವಾಗ ಹಾಕಿದ್ರು ನಡೆಯುತ್ತೆ, ಇವಾಗ ಹಾಕಿದ್ರು ನಡೆಯುತ್ತೆ. ಯಾಕೆಂದ್ರೆ ನಾನು ಇದಕ್ಕೆ ಖಾರದ ಪುಡಿ ಮತ್ತೆ ಸಾಂಬಾರ್ ಪುಡಿ ಯೂಸ್ ಮಾಡ್ತಿಲ್ಲ, ಯಾಕೆಂದ್ರೆ ಇದು ಗ್ರೀನ್ ಕಲರ್ ಗ್ರೇವಿ. ಸೊ ಅದರಿಂದ ಇಲ್ಲಿ ನೋಡಿ ಯಾವ ತರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇಲ್ಲಿ ನೋಡಿ ಒಂದ್ ಬಾಣ್ಲಿಗೆ ಮತ್ತೆ ಅದನ್ನ ತಣ್ಣಗಾಗ್ಲಿ ಅಂತ ಇಟ್ಟಿದ್ದೀನಿ. ಇನ್ನೊಂದ್ ಬಾಣ್ಲಿಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ನಾವು ಮ್ಯಾರಿನೇಟ್ ಮಾಡಕ್ ಇಟ್ಟಿದೀವಲ್ಲ ಆ ಚಿಕನ್ ನ ಕೂಡ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಒಂದ್ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ ಸ್ಲೇಸ್ ಆಗಿ. ಈ ತರ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಏನು ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು ಆ ತರ ಏನು ಇಲ್ಲ, ಸುಮ್ನೆ ಲೈಟ್ ಆಗಿ ಹಂಗೆ ಬಿಸಿ ಮಾಡಿ ಅಷ್ಟೇ. ಯಾಕೆಂದ್ರೆ ನಾವು ಚಿಕನ್ ಹಾಕ್ತಿವಲ್ಲ ಅದ್ರಲ್ಲಿ ಚೆನ್ನಾಗಿ ಬೆಂದೋಗುತ್ತೆ, ಈರುಳ್ಳಿ ಏನ್ ಸಿಗಲ್ಲ. ಮತ್ತೆ ಈ ಗ್ರೇವಿಲಿ ನಾನು ಟೊಮೊಟೊ ಯೂಸ್ ಮಾಡ್ತಿಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಟೊಮೊಟೊ ಚಿಕನ್ ಸಾರ್ಗೆ ಯಾವತ್ತೂ ಯೂಸ್ ಮಾಡ್ಬೇಡಿ, ಚೆನ್ನಾಗಿರಲ್ಲ ಚಿಕನ್ ಸಾಂಬಾರು. ಆದ್ರಿಂದ ಇಲ್ಲಿ ನೋಡಿ ಗ್ರೀನ್ ನಾನು ಇವಾಗ ಹಾಕ್ತಿದ್ದೀನಿ, ಇದಕ್ಕೆ ಕರಿಬೇವು ಹಾಕ್ತಿದ್ದೀನಿ. ಇಲ್ಲಿ ನೋಡಿ ನಾನು ಮ್ಯಾರಿನೇಟ್ ಮಾಡಕ್ ಚಿಕನ್ ತಂದಿದ್ನಲ್ಲ ಅದನ್ನ ಕೂಡ ಹಾಕೊಂಡಿದ್ದೀನಿ. ಯಾವ ತರ ಚಿಕನ್ ಯೆಲ್ಲೋ ಕಲರ್ ಆಗಿದೆ ಅಂತ. ಚಿಕನ್ ನ ತೊಳಿಬೇಕಾದ್ರೆ ಕೂಡ ನೀವು ಅರಿಶಿನ ಪುಡಿ ಹಾಕೊಂಡು ತೊಳ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ ಕಲರು. ಆಮೇಲೆ ಸ್ವಲ್ಪ ಮೆಂತೆ ಸೊಪ್ಪು ಹಾಕ್ತಿದ್ದೀನಿ. ಇವಾಗ ನೋಡಿ ಇದನ್ನ ಈರುಳ್ಳಿ ಹುರಿತಿರಲ್ಲ ಎಣ್ಣೆಗೆ ಹಾಕಿ, ಆವಾಗ್ಲೇ ಮೆಂತೆ ಸೊಪ್ಪು ಹಾಕಿದ್ರು ಚೆನ್ನಾಗಿರುತ್ತೆ. ನನಗೆ ಅದು ಇಷ್ಟ ಆಗಲ್ಲ, ಸೊ ಅದರಿಂದ ನಾನು ಮೇಲೆ ಹಾಕೊಂಡಿದ್ದೀನಿ ಚಿಕನ್ ಹಾಕಿದ್ಮೇಲೆ. ಇಲ್ಲಿ ನೋಡಿ ಯಾವ ತರ ಎಷ್ಟು ನೀಟಾಗಿ ಕಾಣಿಸ್ತಿದೆ ನನ್ನ ಚಿಕನ್ ಅಂತ, ಎಷ್ಟು ನೀಟಾಗಿ ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅಂತ. ನಮಗೆ ನೋಡಕ್ಕೆ ಆವಾಗ್ಲೇ ತಿನ್ಬೇಕು ಅಂತ ಅನ್ನಿಸ್ಬೇಕು ಅಡ್ಗೆ ಮಾಡ್ತಿದ್ರೆ ನೋಡಕ್ಕೆ. ಸೊ ಅದರಿಂದ ಅಷ್ಟೇ. ಇವಾಗ ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ ಯಾವ ತರ ಕಾಣಿಸ್ತಿದೆ ಅಂತ. ಆಮೇಲೆ ನೀರ್ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದ್ ಹತ್ತು ನಿಮಿಷ ಹಂಗೆ ಪ್ಲೇಟ್ ಮುಚ್ಬಿಡಿ ಅದ್ರ ಮೇಲೆ. ಪ್ಲೇಟ್ ಮುಚ್ಚಿದ್ಮೇಲೆ ಅದನ್ನ ನೀಟಾಗಿ ಬೇಯಕ್ ಬಿಡಿ. ಅದ್ ಹಂಗೆ ಬೇಯ್ಬೇಕು ನೀರಲ್ಲೇ. ಆ ನೀರಲ್ಲೇ ನಾವು ಮ್ಯಾರಿನೇಟ್ ಮಾಡಕ್ ಇಟ್ಟಿರ್ತೀವಲ್ಲ ಆ ನೀರಲ್ಲೇ. ಆಮೇಲೆ ನಾವು ತಗೊಂಡಿದ್ ಖಾರನ ಎಲ್ಲ ತಣ್ಣಗಾದ್ಮೇಲೆ ರುಬ್ಬಿಟ್ಟು ಹಾಕ್ತಿದೀನಿ. ನೋಡಿ ಇಲ್ಲಿ ಹಾಕ್ತಿದ್ದೀನಲ್ಲ ಈ ತರ. ನನ್ ತಮ್ಮ ಮಿಕ್ಸ್ ಮಾಡ್ತಿದ್ದಾನೆ ನೋಡಿ, ಅವನು ಇವತ್ ನನ್ ಜೊತೆ ಬಂದಿದ್ದ. ಸೊ ಅದರಿಂದ ನಾನು ಮಾಡ್ತೀನಿ ಅಂತ ಮಾಡ್ತಿದ್ದ. ಇದು ಅವನಿಗೂ ಇಷ್ಟ. ಇದು ನಮ್ಮ ಅಪ್ಪ ನಮ್ಮಿಬ್ರಿಗೂ ಹೇಳ್ಕೊಟ್ಟಿರೋ ಗ್ರೇವಿ ಆಗಿರೋದ್ರಿಂದ ನಾನು ನಮ್ಮಪ್ಪ ನಮ್ಮಮ್ಮ ಮೂರ್ ಜನ ಎಲ್ಲ ಚೆನ್ನಾಗೇ ಮಾಡ್ತೀವಿ. ನನ್ನ ತಮ್ಮನು ಕೂಡ ಮಾಡ್ತಾನೆ. ಇಲ್ಲಿ ನೋಡಿ ಕಾಣಿಸ್ತಿದ್ಯಲ್ಲ, ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಗ್ರೇವಿನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಷ್ಟೇ ಈ ಗ್ರೇವಿಗಿರೋದು. ಮತ್ತೆ ನಮ್ಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ಗೆ ನೀರ್ ಹಾಕೋಬೇಕು. ಇಷ್ಟೇ, ವೆರಿ ಸಿಂಪಲ್ ಆಗಿ ಎಷ್ಟು ಬೇಗ ಆಗೋಯ್ತು ನೋಡಿ ಗ್ರೇವಿ ಎರಡೇ ಸೆಕೆಂಡ್ ಅಲ್ಲಿ. ಇಲ್ಲಿ ನೋಡಿ ನಾನು ನೀರ್ ಹಾಕ್ತಿದ್ದೀನಿ, ನಮಗೆ ಸ್ವಲ್ಪ ನೀರ್ ಬೇಕಾಗಿರೋದ್ರಿಂದ ಅದರಿಂದ ಅಷ್ಟೇ. Thank you for watching. Triveni Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching.